ಆನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಾಸಾದಿಲಕ್ಷಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ 70ನೇ ಯಶಸ್ವಿ ಭಾಗಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇಲ್ಲೋಡಿ ಬಾಬಾ ಕಾಯ್ತಾ ಇದ್ದಾರೆ ನಿಮ್ಮ ಸಮಸ್ಯೆಗಳಿಗೆ ಉತ್ತರ ಕೊಡೋಕೆ. ನನ್ನ ನೇಟಿವ್ ಪಯಣ ಚೆನ್ನಾಗಾಯಿತು. ಹಾಗೆ ಶಿವರಾತ್ರಿ ಮುಂಚೆನೇ ನಾನು ದೈವವಶಾತ್ ಸ್ವಾಮಿ ವಿರೂಪಾಕ್ಷೇಶ್ವರ ದರ್ಶನ ಪಡೆದೆ. ನಿಮ್ಮೆಲ್ಲರಿಗೂ ಬೇಡ್ಕೊಂಡಿದ್ದೀನಿ. ನಮ್ಮ ಚಾನಲ್ ಸ್ಟಾರ್ಟ್ ಆಗಿ 1.25 ವರ್ಷ ಆಗ್ತಾ ಬಂತು. ಆದರೂ ಇಂಪ್ರೂವ್ಮೆಂಟ್ ವೈಸ್ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಹೇಳಿದ ಕಾರ್ಯಕ್ರಮಗಳೆಲ್ಲ ಮುಂದೆ ಹೋಗ್ತಾ ಇದ್ದಾವೆ. ಉಂಗರದ್ದು, ಕಾಪರ್ಡೆ ಡೈರಿ. ನಿನ್ನೆ ಒಬ್ಬರು ಹೇಳಿದರು ವೇದಿಕ್ ಮ್ಯಾಥಮೆಟಿಕ್ಸನ್ನು ಸ್ಟಾರ್ಟ್ ಮಾಡಿ ಉಮೇಶಣ್ಣ ಅಂತ, ದಯಮಾಡಿ ಅಂತ, ದಯಮಾಡಿ ಅಂತೆಲ್ಲ ಹೇಳಿಬಿಡಿ, ಖಂಡಿತ ಮಾಡೋಣ ಅಂತ. ಅದಕ್ಕೆ ವಿಷಯ ಹೊರಣ ಮತ್ತು ಉತ್ಖನನ ಮತ್ತು ನನ್ನ ಪೂರ್ವ ತಯಾರಿ ನಡೀತಾ ಇದೆ. ಇವತ್ತು ಯಾರ್ಯಾರು ಕೇಳಿದ್ದಾರೆ ನೋಡ್ಬಿಡೋಣ. ಭಾನುಕೀರ್ತಿ, ಮನೋಜ್ ಕಲಾಲ್, ನೆಕ್ಸ್ಟ್ ನಾಗರಾಜ್, ಕಿರಣ್ ಹಂಚಿನಾಳ್, ಪಲ್ಲವಿ, ಪ್ರಕಾಶ್ ಹೊಸಪೇಟೆಯಿಂದ ಮತ್ತು ಪ್ರಸಾದ್ ಹೊಸಪೇಟೆಯಿಂದ, ಇಬ್ಬರು ಅವಳಿ ಜವಳಿ ಅಂತ ಕಾಣಿಸುತ್ತೆ, ಭಾಳ ದಿನಗಳ ನಂತರ ಕೇಳಿದ್ದಾರೆ. ನೆಕ್ಸ್ಟ್ ಸೌಂದರ್ಯ ಶಿರಾಯಿಂದ ಕೇಳಿದ್ದಾರೆ. ನೆಕ್ಸ್ಟ್ ನವೀನ್ ಕೇಳಿದ್ದಾರೆ. ನೆಕ್ಸ್ಟ್ ಸುಪ್ರೀತ್ ಕೇಳಿದ್ದಾರೆ, ಊರು ಹೇಳಿಲ್ಲ. ಮತ್ತು ಪ್ರಕಾಶ್ ಕೇಳಿದ್ದಾರೆ, ಯಾವ ಊರಂತ ಹೇಳಿಲ್ಲ. ಪ್ರಕಾಶ್ ಇಬ್ಬರು ಕೇಳಿದ್ದಾರೆ ಈ ಸಲ. ಶುರು ಮಾಡೋಣವಾ? ಸೊ ನಮ್ಮ ಒಂದು ಇದು ಭಾನುಕೀರ್ತಿ ಶಿರಾಯಿಂದ 10 ಕೇಳಿದ್ದೀರಾ, ನಂಬರ್ 10. ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ. Slowly your sorrows will end, you will be freed from difficulty and diseases. ನಿಧಾನವಾಗಿ ಆದರೂ ನಿಶ್ಚಿತವಾಗಿ ನಿಮ್ಮ ಸಮಸ್ಯೆಗಳು ಬಗೆಹರಿತವೆ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಅದೇ ಬಾಬಾ ಹೇಳೋದು ಶ್ರದ್ಧಾ ಸಬೂರಿ ನಾವು ಫಾಲೋ ಮಾಡ್ತಿದ್ದೀವ ಅನ್ನೋದನ್ನು ನಾವು ನೋಡ್ಕೊಳ್ಬೇಕಾಗತ್ತೆ ಅಲ್ವಾ ಸ್ನೇಹಿತರೆ? ಓಕೆ, ಭಾನುಕೀರ್ತಿ ನಿಮ್ಗೆ ಉತ್ತರ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಮನೋಜ್ ಕಲಾಲ್ 5, ನಂಬರ್ 5 ಮನೋಜ್ ಅವರೇ, ಬಾಬಾ ಹೇಳ್ತಾ ಇದ್ದಾರೆ, remember Shri Sainath, you will be free from all obstacles. Chant Shri Sainath Swami Samarth, which will benefit within 21 days ಅಂತ ಬರ್ತಾ ಇದೆ. 21 ದಿವಸಗಳವರೆಗೂ ನೀವು ಮನೋಜ್ ಅವರು ನಿಮ್ಮ ವ್ಯಾಕುಲ ನಿಮಗೆ ಗೊತ್ತು. ಸೊ ನೀವು ಶ್ರೀ ಸ್ವಾಮಿ ಸಮರ್ಥ ಮತ್ತು ಸಾಯಿ ಸಮರ್ಥ ಅನ್ನೋದನ್ನು 21 ದಿವಸದ ನಂತರ ನೀವು ಹೇಳಿದರೆ ಒಳ್ಳೆಯದು. ಆಮೇಲೆ 21 ದಿವಸದ ನಂತರ ಏನಾಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ ಅಲ್ವಾ? ನೆಕ್ಸ್ಟ್ ನಾಗರಾಜ್ ಶಿರಾ 199, 199. Don't hesitate to donate a ₹5 when you have ₹250, otherwise will be cheated. Donate, you will get success. ನೋಡಿ, ನಮ್ಮ ಹತ್ರ ದುಡ್ಡಿರುತ್ತೆ, ಕೊಡೋಕೆ ಮನಸ್ಸು ಬೇಕು ಅಲ್ವಾ? ನಿನ್ನ ಹತ್ರ 250 ರೂಪಾಯಿ ಇದ್ದರೆ ಅಟ್ಲೀಸ್ಟ್ 5 ರೂಪಾಯಿ ನೀನು ದಾನ ಮಾಡು ಅಂತ ಬಾಬಾ ಹೇಳ್ತಾ ಇದ್ದಾರೆ. ಸೊ ದಯಮಾಡಿ ಮನೋಜ್ ಇವರೇ ಮಾಡಿ ನೀವು, ಆಗುತ್ತೆ, ಚೆನ್ನಾಗಾಗುತ್ತೆ ನಿಮಗೆ. ನೆಕ್ಸ್ಟ್ ಕಿರಣ್ ಹಂಚಿನಾಳ್ 222, 222 Kiran ಹಂಚಿನಾಳವರೇ, ಹಂಚಿನಲ್ಲಿ ಮಳೆ ಬಂದಿದೆಯಾ ಹೇಗೆ ಗೊತ್ತಿಲ್ಲ, ಅಥವಾ ಹಂಚಿನಲ್ಲಿ ನಿಮ್ಮ ಅಡ್ರೆಸ್ ಏನೋ ಗೊತ್ತಿಲ್ಲ ನನಗೆ. Work will be done with the help of the person. You will be freed from sorrow. Pray to Shri Sai. ಒಬ್ಬ ವ್ಯಕ್ತಿಯಿಂದ ನಿಮಗೆ ಸಹಾಯ ಆಗುತ್ತೆ, ನಿಮ್ಮ ಕೆಲಸವೂ ಆಗುತ್ತೆ. ಆದ್ದರಿಂದ ಯಾವಾಗಲೂ ಶ್ರೀ ಸಾಯಿಯನ್ನು ಪ್ರಾರ್ಥನೆ ಮಾಡಿ ಅಂತ ಬರ್ತಾ ಇದೆ. ಪ್ರಕಾಶ್ ಮತ್ತು ಪ್ರಸಾದ್ ಹೊಸಪೇಟೆಯಿಂದ. ಪ್ರಕಾಶ್ 111 ಕೇಳಿದ್ದಾರೆ, ಪ್ರಸಾದ್ 121 ಕೇಳಿದ್ದಾರೆ. ಪ್ರಕಾಶ್ 111, ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಶಿವರಾತ್ರಿ ಎಲ್ರಿಗೂ ಚೆನ್ನಾಗಾಯಿತು ಅಂತ ಅಂದ್ಕೊಂಡಿದ್ದೀನಿ. ನಮ್ಮದು ಶಿವರಾತ್ರಿ ತುಂಬ ಚೆನ್ನಾಗಾಯಿತು. ಪ್ರತಿ ಶಿವರಾತ್ರಿ ಮೌನ ಇರ್ತೀನಿ ನಾನು. ನಿನ್ನೆ 8ನೇ ವರ್ಷದ್ದು ಶಿವರಾತ್ರಿ. ಸೊ 8ನೇ ವರ್ಷ ಮೌನ ಆಚರಿಸ್ತಾ ಉಪವಾಸ ಇರೋದು ಕೇಳಿದೀವಿ ಗುರುಗಳೇ, ಮೌನ ಕೇಳಿಲ್ಲ ಅಂತ ಹೇಳ್ಬೋದು. ನಂದು ಹೊಸ ಕಾನ್ಸೆಪ್ಟು. ವರ್ಷ ಇಡೀ ಮಾತಾಡಿರ್ತೀವಿ, ಒಂದಿನ ಸೈಲೆಂಟಾಗಿರಬೇಕು. ಅಲ್ಲೂ ಟ್ರಿಗರ್ ಆಗುತ್ತೆ, ಕಂಪ್ಲೀಟಾಗಿ ಇರೋಕ್ಕಾಗಲ್ಲ. ನಾವು ಯಾವುದೋ ಚಿನ್ನ ಪುಟ್ಟಕ್ಕೆ ರೆಸ್ಪಾನ್ಸ್ ಮಾಡ್ತೀವಿ, that's okay. But ವರ್ಷ ಇಡೀ ಸಾರಿ ಮಾತಾಡಿದ್ದಕ್ಕೆ ಒಂದಿನ ಬ್ರೇಕ್ ಹಾಕೋದು ತುಂಬ ಸುಂದರವಾಗಿರುತ್ತೆ ಆ ಪ್ರಕ್ರಿಯೆ. You will be in the company of saintly persons. You will realise your mistakes. You will get happiness from the mother. ಬಂತು ನೋಡಿ. Due to the blessings of Shri Sai Baba there will be happiness everywhere. ತಾಯಿಯಿಂದ ನಿಮಗೆ ಸಂತೋಷವಾಗುತ್ತೆ, ಸಹಾಯ ಆಗುತ್ತೆ ಮತ್ತು ತಾಯಿಯ ಮೂಲ ಕಾರಣ ಆಗ್ತಾಳೆ ನಿಮಗೆ. Will be in the company of saintly persons. ಸಂತರ ಸಂಘ ಮಾಡ್ತೀರಿ, ನಿಮ್ಮ ತಪ್ಪು ನಿಮಗೆ ಅರಿವಾಗುತ್ತೆ ಅಂತ ಬಂದಿದೆ ಪ್ರಕಾಶ್ ಅವರೇ. ಪ್ರಸಾದ್ 121, do not get lost in a day dreaming. ನೋಡಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಬಾಬಾ. ಕೆಲವರು ಹಗಲ್ಗನಸಲ್ಲಿ ಕೊಡ್ತೀವಿ, ನಾವು ಮಿಲಿಯನೇರ್ ಆಗಬೇಕು, ನಾವು ಕಷ್ಟಪಟ್ಟು ದುಡಿಬೇಕು, ನಾವು ಹೋಟೆಲ್ ಮಾಲೀಕರಾಗಬೇಕು, 4 ಹೋಟ್ಲ್ ಕಟ್ಟಬೇಕು ಅಂತ ಯೋಚನೆಯಿಂದ ಕೆಲಸ ಆಗಲ್ಲ. ಜಾಡ್ಯ ವಸ್ತುಗಳಿಗೆ ನಾನು ಯಾವತ್ತೂ ಜಾಡ್ಯ ವ್ಯಕ್ತಿಗಳಿಗೆ ದೂರ ಅಂತ ಹೇಳಿದ್ದಾರೆ ಬಾಬಾ. ಅದನ್ನು ನಾವು ಮನಗಾಣಬೇಕು ಅಲ್ವಾ? ಸೊ ಪ್ರಸಾದ್ ಅವರೇ, you will be not getting lost, do not get lost in day dreaming. You will be benefited by Sai. Follow the path of truth. ಸತ್ಯದ ಮಾರ್ಗವನ್ನು ಅನ್ವೇಷಣೆ ಮಾಡಿಕೊಳ್ಳಿ ಅಂತ ಬರ್ತಾ ಇದೆ ಪ್ರಸಾದ್ ಅವರೇ. Don't lose your self respect. ಕೆಲವು ಸಲ ಭಾಳಷ್ಟು ಆಲೋಚನೆಗಳು ಬರ್ತಾವೆ ನಮಗೆ, ಅವ್ರು ಹಾಗಂದ್ರು, ಪ್ರತಿ ಕೆಲಸಕ್ಕೂ ಬರುತ್ತೆ, ಯಾರಿಗೆಲ್ಲ ಹೇಳಿ ಅಲ್ವಾ ಅಂತ. ಕೃಷ್ಣನ್ನೇ ಬಿಡಲಿಲ್ಲ, ರಾಮನ್ನೇ ಬಿಡಲಿಲ್ಲ, ಹುಲ್ಮಾನವ್ರನ್ನ ಬಿಡ್ತಾರ? ಸೊ ನಮಗೇನು ಅನಿಸಿದೆ ಅದು ನಾವು ಮಾಡಬೇಕು. ನಮಗೇನು ಅನಿಸಿದೆ ನಾವು ಮಾಡಬೇಕಂದ್ರೆ ಬೇರೆಯವ್ರಿಗೆ ಕೆಟ್ಟದಕ್ಕೆ ಕೊಲೆ ಮಾಡೋದಲ್ಲ, ನಮಗೇನು ಸರಿ ಅನಿಸಿದೆಯಾ ಅದನ್ನು ನ್ಯಾಯವಾಗಿಯೇ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಸೊ ಬಾಬಾ ಹೇಳ್ತಾ ಇದ್ದಾರೆ, ಸೆಲ್ಫ್ ರೆಸ್ಪೆಕ್ಟ್ ಕಳ್ಕೊಂಡು ಬೇರೆಯವ್ರ ಹಿಂದೆ ಹಿಂದೆ ಹೋಗಬೇಡಿ. Surrender to perception, success will come to you ಅಂತ. ಇಲ್ಲಿ ಯಾರೋ ಒಬ್ಬರು ಲೈವಾಗಿ ಮೆಸೇಜ್ ಮಾಡಿದರು, ತೇಜಸ್ವಿನಿ. ಸೊ ನಾನು ರೆಕಾರ್ಡ್ ಮಾಡ್ಬೇಕಾದ್ರೆ ಲೈವ್ ಆನ್ ಇಟ್ಟಿರ್ತೀನಿ. Sir, why can't you give tuitions for ಅಥವಾ ಓಕೆ, ಅದನ್ನ ಆಮೇಲೆ ತೊಗೊಳೋಣ. ಸೊ ವೇದಿಕ್ ಮ್ಯಾಥಮೆಟಿಕ್ಸ್ ಬಗ್ಗೆ ಹಾಕಿದ್ದೀನಿ. ಸೊ ಮಾಮೂಲು ಮ್ಯಾಥಮೆಟಿಕ್ಸು ನೀವು ಯಾಕೆ ಟ್ಯೂಷನ್ ತೊಗೊಳ್ಬಾರ್ದು ಅಂತ ಅವ್ರು ಕೇಳ್ತಾ ಇದ್ದಾರೆ. ನೋಡೋಣ. ನಿಮಗೆ ಗೊತ್ತಲ್ಲ ಕಾರ್ಪೊರೇಟ್ ವರ್ಲ್ಡಲ್ಲಿ ಗ್ಲಿಚ್ಚು ನೋಡಿ, ಈಗ ಮುಗಿಸ್ಕೊಂಡು ಆಫೀಸ್ ಕಡೆಗೆ ದೌಡಾಯಿಸ್ಬೇಕು. ಸೊ ಬೆಂಗಳೂರು ಲೈಫ್ ಒಂದೇ ಅಂತ ಅಲ್ಲ ಕಣ್ರಿ, ಹೊಸಪೇಟೆ, ಬೆಂಗಳೂರು, ಗಂಗಾವತಿ, ಹುಬ್ಳಿ, ಧಾರವಾಡ ಎಲ್ಲ ಈಕ್ವಲ್ ಆಗಿದೆ. 20-28 ವರ್ಷದ ಕೆಳಗಡೆ ಇತ್ತು ಕಾನ್ಸೆಪ್ಟು, ಬೆಂಗಳೂರಿಗೆ ಹೋದರೆ ಹಾಗೆ, ಸಿಟಿಲಿದ್ದರೆ ಇದ್ದರೆ ಹೀಗೆ, ಪಟ್ಟಣದಲ್ಲಿದ್ದರೆ ಈಗ ಎಲ್ಲ ಕಡೆಗೂ ಅಷ್ಟೇ. ಹೊಸ ಬೆಳಕಲ್ಲಿ ನಮ್ಮ ಡಾಕ್ಟರ್ ರಾಜ್ ಸರ್ ಹೇಳೋ ಥರ, ದುಡ್ಡಿದ್ರೆ ಎಲ್ಲ ಊರು ಚೆನ್ನಾಗಿ, ದುಡ್ಡಿಲ್ಲ ಅಂದರೆ ಇದ್ದೂರು ಭಾರ ಅಲ್ವಾ? ನೋಡಿ ಎಲ್ಲ ಹೋಗ್ತಾ ಇದೆ ಟಾಪಿಕ್, ಸಾರಿ.
121 Prasad ಅವರೇ, do not get lost in day dreaming, follow the path of truth, don't lose your self respect, surrender to preceptor, that is your guru, success will come to you ಅಂತ ಬರ್ತಾ ಇದೆ. ನೆಕ್ಸ್ಟ್ ರಕ್ಷಿತ್ 37, 37 ಕೇಳಿದ್ದಾರೆ ರಕ್ಷಿತ್ ಅವರು. ಯಾಕೋ ಕೊಟ್ರಮ್ಮವ್ರು ಕೇಳಿಲ್ಲ ಈ ವಾರ, ಪ್ರತಿ ವಾರ ಕೇಳ್ತಾ ಇದ್ದಾರೆ ಕೊಟ್ರಮ್ಮವರು. Do not differentiate, you will not gain bad intentions, remember Shri Sainath always and start working. Sai ಎಲ್ಲಿದೆ ಅಲ್ಲಿ ಸಕ್ಸಸ್ ಕಣ್ರಿ, ನಿಮ್ಮ ನೆಗೆಟಿವಿಟಿ ಬರೋದೇ ಇಲ್ಲ. ಸೊ ಭೇದ ಭಾವ ಮಾಡಬೇಡಿ, ನಿಮಗೆ ಬ್ಯಾಡ್ ಗೇನಿಂದ ನೀವು ಇಂಟೆನ್ಷನ್ ದೂರ ಆಗ್ತೀರಿ ಅಂತ ಬರ್ತಾ ಇದ್ದಾರೆ ರಕ್ಷಿತ್ ಅವರೇ. ಸೊ ಎಲ್ರಿಗೂ ತಕ್ಕ ಮಟ್ಟಿಗೆ ಆನ್ಸರ್ ಮಾಡಿದ್ದೀನಿ ಅಂತ ಆಗಿದೆ. ಸಮಸ್ಯೆಗಳು ಸಿಕ್ಕಾಪಟ್ಟೆ ಇದೆ ಅಂತ ಅನಿಸುತ್ತೆ. ಪರ್ ಡೇ ಏನಿಲ್ಲ ಅಂದರೆ 15ರಿಂದ 20 ಬರುತ್ತೆ ನನ್ನ ಇನ್ಬಾಕ್ಸಿಗೆ ಮತ್ತು ವಾಟ್ಸಪ್ ಮೆಸೇಜ್ಗೆ. ಪುಸ್ತಕಗಳು ಬೇಕಾದರೆ ನನಗೆ ಕರೆ ಮಾಡಿ. ಕೇವಲ 18 ಪುಸ್ತಕಗಳು ಉಳಿದಿದ್ದಾವೆ. ಅಕ್ಕಲಕೋಟೆ ಅನನ್ಯ ಜ್ಯೋತಿ ಬರೆದು ಸ್ವಾಮಿ ಬರೆಸ್ಕೊಂಡು 1.5 ವರ್ಷ ಆಯಿತು. ನನ್ನ ಎರಡನೇ ಪುಸ್ತಕ ಆನಲ್ಲಿದೆ, ವಿಷಯ ಸಂಗ್ರಹಣೆ ನಡೀತಾ ಇದೆ, ಸ್ಟಾರ್ಟ್ ಮಾಡಿದ್ದೀನಿ ಅದನ್ನು. ಅದು ಮುಗಿಯೋಷ್ಟರೊಳಗೆ ವಿಷಯ ಉತ್ಖನನ ಮುಗಿಸ್ಕೊಂಡ್ಮೇಲೆ ಬರೆಯೋಕ್ಕೆ ಕೊಡ್ತೀನಿ. 4 ಪೇಜ್ ಆಗಲೇ ಬರೆದಾಯಿತು ಗುರುಪೂರ್ಣಿಮೆಗೆ, ಮತ್ತು ಅದು ಮುಂದುವರ್ಸೋಕ್ಕಾಗ್ತಾಯಿಲ್ಲ. ನಿಮಗೆ ಗೊತ್ತು ಕಾರ್ಪೊರೇಟ್ ಬ್ರಿಡ್ಜ್ ಹೆಂಗಿದೆ ಅಂತ. ಸೊ ಉಂಗುರದ ಬಗ್ಗೆ ಡೇಟ್ ಕೊಡೋಕ್ಕಾಗ್ತಾ ಇಲ್ಲ ಸ್ನೇಹಿತರೆ, ಮತ್ತೆ ಮುಂದಕ್ಕೆ ಮುಂದಕ್ಕೆ ಹಾಕ್ತೀನಿ. ಕಾರ್ಪೊರೇಟ್ ಡೈರಿ ಪುಸ್ತಕ ತೋರಿಸಿ ಅಂತಿದ್ದಾರೆ, ಹಿಂದ್ಗಡೆ ಆ ಪುಸ್ತಕ ಚಾವಣಿಯಲ್ಲಿದೆ, ತೋರಿಸ್ತೀನಿ. ಕೆಲಸದ ನಿಮಿತ್ತ ಗುರುವಾರ ತುಂಬ ಅವಸರ ಆಗಿಬಿಡುತ್ತೆ. ಕೆಲವರು ಹೇಳ್ತಿದ್ದಾರೆ ಸಂಡೇ ಇಟ್ಕೊಳ್ಬೋದಲ್ಲ ಫ್ರೀಯಾಗಿ ಅಂತ. ನೋಡೋಣ, ಗುರುವಾರ ಗುರುವಾರ ಪೂಜೆ ಥರ ನಂಗೆ ಮಾಡಿ ಅಭ್ಯಾಸವಾಗಿದೆ. ಸರ್ವೇ ಜನ ಸುಖಿನೋ ಭವಂತು. ಪುಸ್ತಕ ಬೇಕಾದಲ್ಲಿ 9845534032 ನೀವು ಕರೆ ಮಾಡಬಹುದು, ಹಾಕಿರ್ತೀನಿ ನಾನು ಫೋನ್ ನಂಬರು. ಸೊ ಎಲ್ರಿಗೂ ಒಳ್ಳೆಯದಾಗಲಿ. Please take care of your health. ಮತ್ತು ಬಿಸಿಲು ಏರ್ತಾ ಇದೆ, ನಾನು ಹಂಪಿಗೆ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ಬಿಟ್ಟೆ, ಈ ಥರ ಸ್ಥಳಗಳನ್ನ ನೋಡಲಿಲ್ಲ because of ಬಿಸಿಲು, sunlight. Please take care of yourself. Om Sairam.